ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ ಎಂಚ ಉಲ್ಲರ್ ಯಾನ್ ಹುಷಾರುಲ್ಲ. I hope ನಿಕುಲ್ಲ ಹುಷಾರುಲ್ಲರ್ ಅಂದ್ ಎನ್ನುವೆ. ಇನಿತ ರೆಸಿಪಿ ಬತ್ತುದು sambar. Sambar ಮಲ್ಪರೆ ನಮ ಸುರುಕು ಮಸಾಲ ಮಾತ ಫ್ರೈ ಮಲ್ತ್ ಗೆತೊನ್ಗ. ಯಾನ್ ಮುಲ್ಪ ಒಂಜಿ ಚಮಚದಾತ್ ತಾರೆದೆಣ್ಣೆ ಗೆತೊನ್ಯೆ ಮಸಾಲ ಫ್ರೈ ಮಲ್ಪರೆಗ್. ತಾರೆದೆಣ್ಣೆ ಬೆಚ್ಚಾಯಿನೆರ್ದ್ ಬೊಕ್ಕ ಯಾನ್ ಮೂಲು ನಾಲ್ ಮುಂಚಿ ಬ್ಯಾಡ್ಗಿ ಮುಂಚಿನ ಫ್ರೈ ಮಲ್ಪುವೆ. ಮುಂಚಿ ಫ್ರೈ ಆಂಡ್. ಮುಂಚಿ ಫ್ರೈ ಆಯಿನೆರ್ದ್ ಬೊಕ್ಕ ಯಾನ್ ಉಂದೆನ್ ಸಪ್ರೇಟ್ ಮಲ್ಪುವೆ. ಇತ್ತೆ ಯಾನ್ ಮುಲ್ಪ ಅವೇ ಬಾಜನಗ್ ಮುಲ್ಪ ಯಾನ್ ಮೂಜಿ ಚಮಚದಾತ್ ಕೊತ್ತಂಬರಿ ಬೊಕ್ಕ ಒಂಜರೆ ಚಮಚದಾತ್ ಜೀರಿಗೆ ಬೊಕ್ಕ ಯಾನ್ ಮುಲ್ಪ ಲೆಕ್ಕ ಮಲ್ತುದು ಎಡ್ಮ ಮೆತ್ತೆ ಉಂದೆನ್ಲ ಫ್ರೈ ಮಲ್ಪುನು. ಮೆತ್ತೆ ಮಾತ ಫ್ರೈ ಆಂಡ್. ಅವು ಬೊಕ್ಕ ಅವೆಲ್ಲ ಸಪ್ರೇಟ್ ಮಲ್ತೆ. ಅವೇ ಬಾಜನಗ್ ಯಾನ್ ಮುಲ್ಪ ಎಲ್ಲೆಲ್ಯ ರಡ್ಡ್ ತುಂಡು ಚಕ್ಕೆ ಬೊಕ್ಕ ಒಂಜಿ ಐನೆರ್ದ್ ಆಜಿ ಎಡ್ಡೆ ಮುಂಚಿ, ಐದಕ್ಕ ಒಂಜಿ ಚಮಚ ಕಡಲೆಬೇಳೆ ಬೊಕ್ಕ ಒಂಜಿ ಅರ್ಧ ಚಮಚ ಉರ್ದು ಬೇಳೆ ಪಾಡ್ಯೆ. ಬೊಕ್ಕ ಒಂಚೂರು ಕಸ್ಕಸೆ ಉಂದೆನ್ಲ ಎಡ್ಡೆ ಫ್ರೈ ಮಲ್ಪೊಡು. ಉಂದೆನ್ ಯಾನ್ ಡ್ರೈಯೇ ಫೈನ್ ಫ್ರೈ ಮಲ್ತಿನಿ, ಎಣ್ಣೆ ದಾಲ ಪಾಡ್ದಿಜಿ. ಅವ್ಲ ಫ್ರೈ ಆಂಡ್. ಇತ್ತೆ ಯಾನ್ ಕುಡ ಅವೇ ಬಾಜನಗ್ ಒಂಜಿ ಚಮಚದಾತ್ ತಾರೆದೆಣ್ಣೆ ಪಾಡ್ಯೆ, ಬೊಕ ಒಂಜಿ ಅರ್ಧ ನೀರುಳ್ಳಿ ಬೊಕ ಒಂಚೂರು ಬೇಸೊಪ್ಪು ಬೊಕ ಒಂಜಿ ನಾಲೈನ್ ಬೆಳ್ಳುಳ್ಳಿ ಉಂದೆನ್ಲ ಎಡ್ಡೆ ಫ್ರೈ ಮಲ್ಪೊಡು. ಉಂದು ಫ್ರೈ ಆಯಿನೆರ್ದ್ ಬೊಕ್ಕ ಮಾತ ಮಸಾಲೆ ಚಪ್ಪೆ ಆಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ ಮಿಕ್ಸಿ ಜಾರ್ಗ್ ಪಾರ್ದ್ ಕಡೆಪೆ. ಕಡೆನಗ ಯಾನ್ ಮುಲ್ಪ ಒಂಜಿ ಮೂಜೆರ್ದ್ ನಾಲ್ ಚಮಚದಾತ್ ತಾರಾಯಿ ಪಾರ್ದ್ ಬೊಕ ಒಂಜಿ ಎಲ್ಯ ತುಂಡು ಪುಳಿ ಬೊಕ ಒಂಜಿ ಚೂರು ಮಂಜಲ್ ಪಾರ್ದ್ ಸಣ್ಣ ಕಡೆಯೆ. ಕಡೆದಾಯಿನೆರ್ದ್ ಬೊಕ್ಕ ಮುಲ್ಪ ಯಾನ್ ಮುಲ್ಪ ಸಾಂಬಾರಿಗೆ ರೆಡಿ ಮಲ್ತೆ. ಮುಲ್ಪ ಯಾನ್ ಸಾಧಾರಣ ಒಂಜಿ ಮೂಜಿ ಚಮಚದಾತ್ ತಾರೆದೆಣ್ಣೆ ಪಾಡಿಯೆ. ತಾರೆದೆಣ್ಣೆ ಬೆಚ್ಚ ಆಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ ರಡ್ಡ್ ಮಲ್ಲ ಮಲ್ಲ ನೀರುಳ್ಳಿ ಸಣ್ಣ ಮೂರ್ದಿನ ನೀರುಳ್ಳಿ ಪಾಡಿಯೆ. ನೀರುಳ್ಳಿ ಎಡ್ಡೆ ಫ್ರೈ ಆವೊಡು, ಕಲರ್ ಚೇಂಜ್ ಆವೊಡು ನೀರುಳ್ಳಿದ, ಅದ ಮುಟ್ಟ ಫ್ರೈ ಮಲ್ತೆ.
ನೀರುಳ್ಳಿ ಫ್ರೈ ಆಯಿನೆಲ್ ಬೊಕ್ಕ ಯಾನ್ ಮುಲ್ಪ ರಡ್ಡ್ ಟೊಮೆಟೊ ಗೆತೊಂದೆ. ರಡ್ಡ್ ಟೊಮೆಟೊ ಐಕೆ ಪಾಡ್ದ್ ಫ್ರೈ ಮಲ್ತೆ. ಟೊಮೆಟೊಲ ನಸೆ ಆವೊಡು, ಅದ ಮುಟ್ಟ ಫ್ರೈ ಮಲ್ಪೊಡು. ಏರ್ ಮಾತ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲೆರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ ಬೊಕ ಶೇರ್ ಮನ್ಪುಲೆ. ಇತ್ತೆ ಯಾನ್ ಮುಲ್ಪ ಅರೆಪು ಪಾಡ್ಯೆ, ಮಸಾಲ ಕಡೆ ದೀತಿನ ಮಸಾಲಾನ್ ಪಾಡ್ಯೆ. ಬೊಕ್ಕ ಮುಲ್ಪ ಚೂರು ಯಾನ್ ನೀರು ಪಾಡ್ನಿ ಇತ್ತೆ ಪಾಡ್ದ್ ಎಡ್ಡೆ ಮಿಕ್ಸ್ ಮಲ್ಪೊಡು. ಅರೆಪು ಕೊದ್ದಿನೆರ್ದ್ ಬೊಕ್ಕ ಯಾನ್ ಮುಲ್ಪ ಒಂಜಿ ಚೂರು ತೊಗರಿ ಬೇಳೆ ಬೇಯ್ಪಾದಿತ್ತೆ, ಆ ತೊಗರಿ ಬೇಳೆನ್ ಯಾನ್ ಐಕೆ ಪಾಡ್ಯೆ. ನೀರು ನಿಕಲ್ಲು ನಿಕಲ್ನ ಕನ್ಸಿಸ್ಟೆನ್ಸಿಗ್ ತೂದು ನೀರು ಪಾಡ್ಲೆ. ಯಾನ್ ಮುಲ್ಪ ಒಂಜಿ ಚಮಚದ ಒಂಜಿ ಲೋಟೆದಾತ್ ನೀರು ಪಾಡ್ಯೆ. ರುಚಿಗೆ ತಕ್ಕ ಉಪ್ಪು ಪಾಡ್ಯೆ. ಐದಕ್ಕೆ ಒಂಜಿ ಎಲ್ಯ ತುಂಡು ಬೆಲ್ಲ ಪಾಡ್ಯೆ. ಬೆಲ್ಲ ಪಾಡ್ಲೆ ಮಾತೆರ್ಲ, ದಾಯೆ ಪಂಡ ಅವು ಬೆಲ್ಲಡ್ ಮಸ್ತ್ ಟೇಸ್ಟ್ ಉಪ್ಪುಂಡು ಸಾಂಬಾರ್. ಸೇಮ್ ಹೋಟೆಲ್ ಸ್ಟೈಲ್ ಆಪುಂಡು ಸಾಂಬಾರ್. ಎಡ್ಡೆ ಕೊದ್ದಿಂಡ್ ಸಾಂಬಾರ್ ಆಲ್ಮೋಸ್ಟ್ ರೆಡಿ ಆಂಡ್. ನನೊಂಜಿ ನೆಕ್ಕ್ ಸಿಂಪಲ್ ಒಂಜಿ ಒಗ್ಗರಣೆ ಕೊರ್ರೆ. ಒಗ್ಗರಣೆ ಕೊರ್ರೆಗೆ ಯಾನ್ ಮುಲ್ಪ ಒಂಜಿ ಚಮಚದಾತ್ ತಾರೆದೆಣ್ಣೆ ಪಾಡ್ಯೆ. ಬೊಕ್ಕ ಮುಲ್ಪ ಒಂಚೂರು ಸಾಸೆಮಿ ಪಾಡ್ಯೆ. ಸಾಸೆಮಿ ಪಾಡ್ದಿನೆರ್ದ್ ಬೊಕ್ಕ ಸಾಸೆಮಿ ಪುಡಾಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ ಒಂಜಿ ಎಲ್ಯೆಲ್ಯ ಮೂಜಿ ನಾಲ್ ತುಂಡು ಮುಂಚಿ ಪಾಡ್ಯೆ. ಉಂದು ಸಿಂಪಲ್ ಒಗ್ಗರಣೆ ಈತೆ ಯಾವುಂಡು, ಉಂದು ಮಸ್ತ್ ಟೇಸ್ಟ್ ಇಪ್ಪುಂಡು. ಒಗ್ಗರಣೆ ಕೊರಿಯೆ. ಸಾಂಬಾರ್ ಆಲ್ಮೋಸ್ಟ್ ರೆಡಿ ಆಂಡ್. ಇತ್ತೆ ಲಾಸ್ಟ್ಗೆ ಯಾನ್ ಒಂಚೂರು ಕೊತ್ತಂಬರಿ ಸೊಪ್ಪು ಪಾಡ್ಯೆ.
ಘಮ ಘಮ sambar ರೆಡಿ ಆಂಡ್. ಉಂದು ಇಡ್ಲಿಗ್ ವಡಗ್ ಮಾತ ಮಸ್ತ್ ಎಡ್ಡೆ ಆಪುಂಡು. ಮಾತೆರ್ಲ ಟ್ರೈ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಬಾಯ್.